Vishwavani ಪ್ರಾಪರ್ಟಿಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇವತ್ತು ನಾವು ಬಹಳ ಆಸಕ್ತಿಕರ ವಿಷಯದ ಬಗ್ಗೆ ಮಾತಾಡೋಣ. ನಾರ್ತ್ ಫೇಸಿಂಗ್ ಹೌಸ್ ಅಂದ್ರೆ ಅದೃಷ್ಟ ತರೋದು ಸತ್ಯವೇ ಅನ್ನೋದ್ರ ಬಗ್ಗೆ, ನಾರ್ತ್ ಫೇಸಿಂಗ್ ಮನೆಗೆ ಯಾವ ಲಾಭಗಳಿವೆ, ಯಾವ ತಪ್ಪುಗಳಾದ್ರೆ ನಷ್ಟ ಆಗಬಹುದು ಹಾಗೂ ಅಡುಗೆ ಮನೆ ಯಾವ ದಿಕ್ಕಿನಲ್ಲಿಡಬೇಕು ಅನ್ನೋದ್ರ ಕಡೆ ಜನರು ಮಾಡುವ ಸಾಮಾನ್ಯ ವಾಸ್ತು ತಪ್ಪುಗಳು ಯಾವುವು ಅನ್ನೋದನ್ನ ಈಗ ತಿಳಿಯೋಣ. ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ಇದು ನಿಮಗೆ ತುಂಬಾ ಉಪಯುಕ್ತವಾಗುತ್ತೆ. ಮೊದಲಿಗೆ ನಾರ್ತ್ ಫೇಸಿಂಗ್ ಹೌಸ್ ಅಂದ್ರೇನು ಅನ್ನೋದನ್ನ ತಿಳಿಯೋಣ. ಮನೆಯ ಮುಖ್ಯ ದ್ವಾರ ಉತ್ತರ ದಿಕ್ಕಿನತ್ತ ಅಂದ್ರೆ ನಾರ್ತ್ ಡೈರೆಕ್ಷನ್ ಕಡೆಗಿದ್ರೆ ಅದನ್ನ ನಾರ್ತ್ ಫೇಸಿಂಗ್ ಹೌಸ್ ಅಂತಾರೆ. ಮನೆಯಿಂದ ಹೊರಗೆ ಬಂದ್ರೆ ನಿಮ್ಮ ಮುಖ ಉತ್ತರದ ಕಡೆಗೆ ಇರಬೇಕು. ವಾಸ್ತು ಪ್ರಕಾರ ಉತ್ತರ ದಿಕ್ಕು ಧನದೇವತೆ ಕುಬೇರನ ದಿಕ್ಕು ಎಂದು ಹೇಳುತ್ತಾರೆ. ಆದ್ದರಿಂದ ಈ ದಿಕ್ಕಿನ ಮನೆಗಳಲ್ಲಿ ಹಣದ ಪ್ರಗತಿ, ವ್ಯವಹಾರ, ಆಸ್ತಿಕ ಸ್ಥಿರತೆ ಹೆಚ್ಚು ಇರುತ್ತದೆ ಎಂಬ ನಂಬಿಕೆ ಇದೆ. ಈಗ ನಾರ್ತ್ ಫೇಸಿಂಗ್ ಹೌಸ್ನ ಲಾಭಗಳ ಬಗ್ಗೆ ತಿಳಿಯೋಣ. ಸೂರ್ಯನ ಬೆಳಕು ಹೆಚ್ಚಿರುತ್ತೆ. ಬೆಳಗ್ಗೆ ಮತ್ತು ಸಂಜೆ ಹೊತ್ತಿನಲ್ಲಿ ಸುಸ್ಥಿರ ಬೆಳಕು ಸಿಗುತ್ತದೆ. ಉಷ್ಣಾಂಶ ಹೆಚ್ಚುವುದಿಲ್ಲ ಕೂಡ. ಕಚೇರಿ ವ್ಯವಹಾರಕ್ಕೆ ಸೂಕ್ತ. ವಾಸ್ತು ಪ್ರಕಾರ ಉತ್ತರ ದಿಕ್ಕು ಹಣಕಾಸು ಮತ್ತು ಅವಕಾಶಗಳು ಇದಕ್ಕೆ ಸಂಬಂಧಿಸಿದ ದಿಕ್ಕು. ಹಾಗಾಗಿ ಬಿಸ್ನೆಸ್ ಮಾಡುವವರು ಈ ಮನೆಗಳನ್ನ ಹೆಚ್ಚು ಇಷ್ಟಪಡ್ತಾರೆ. ಮನೆ ತಂಪಾಗಿರುತ್ತೆ. ಸೌತ್ ಫೇಸಿಂಗ್ ಮನೆಗಳಲ್ಲಿ ಉಷ್ಣ ಹೆಚ್ಚಾಗುತ್ತೆ. ಉತ್ತರ ದಿಕ್ಕಿನಲ್ಲಿ ಬಿಸಿಯ ಪ್ರಮಾಣ ಕಡಿಮೆ. ಮಹಿಳಾ ಸ್ನೇಹಿ ಲೇಔಟ್. ಅಡುಗೆ ಮನೆ, ಡೈನಿಂಗ್ ಯುಟಿಲಿಟಿ ಜಾಗಗಳಿಗೆ ಸೂಕ್ತ ಸ್ಥಾನ ನೀಡಲು ನಾರ್ತ್ ಫೇಸಿಂಗ್ ಮನೆಯು ಹೆಚ್ಚು ಮಾಡಲು ಅನುಕೂಲ ಮಾಡುತ್ತೆ. ಧನಾತ್ಮಕ ಶಕ್ತಿಯ ಹರಿವು. ಉತ್ತರದಿಂದ ಅಯಸ್ಕಾಂತದಂತೆ ಧನಾತ್ಮಕ ಶಕ್ತಿಯ ಹರಿದು ಬರುತ್ತದೆ ಎಂಬ ನಂಬಿಕೆ ಇದೆ. ಮನೆಯಲ್ಲಿ ಸಕಾರಾತ್ಮಕ ಸ್ಪಂದನೆ ಕೂಡ ಹೆಚ್ಚಿಸುತ್ತೆ. ಅಂದಹಾಗೆ ನಾರ್ತ್ ಫೇಸಿಂಗ್ ಮನೆಯಿಂದ ನಷ್ಟಗಳು ಏನಾದ್ರೂ ಇದೆಯಾ ನೋಡೋಣ. ಎಲ್ಲದಕ್ಕೂ ಎರಡು ಮುಖಗಳಿರುತ್ತೆ. ಅದೇ ರೀತಿ ನಾರ್ತ್ ಫೇಸಿಂಗ್ ಮನೆಗೆ ಕೆಲವು ನಷ್ಟಗಳು ಕೂಡ ಇರುತ್ತೆ. ಅಡುಗೆ ಮನೆ ಸ್ಥಾನ ತಪ್ಪಾದ್ರೆ ಕಷ್ಟ. ಕಿಚನ್ ಉತ್ತರ ದಿಕ್ಕಿನಲ್ಲಿದ್ರೆ ಅಗ್ನಿ ಮತ್ತು ಕುಬೇರ ಮೂಲೆ ಮುಖಾಮುಖಿ ಆಗುತ್ತದೆ ಎನ್ನುವ ನಂಬಿಕೆ ಇದೆ. ಅಂದ್ರೆ ಹಣದ ವ್ಯಯ ಹೆಚ್ಚಾಗಬಹುದು, ಮನೆಯಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳು ಶುರುವಾಗಬಹುದು. ಮುಖ್ಯ ದ್ವಾರ ತಪ್ಪು ಮೂಲೆಯಲ್ಲಿ ಇರೋದು. ಉತ್ತರ ದಿಕ್ಕು ಅಂದ್ರೆ ಮುನ್ನೂರ ನಲವತ್ತೆಂಟು ಡಿಗ್ರಿಯಿಂದ ಮೂವತ್ಮೂರು ಡಿಗ್ರಿಯಲ್ಲೇ ಇರಬೇಕು. ಮುಖ್ಯ ದ್ವಾರ ಮುನ್ನೂರ ನಲವತ್ತು ಡಿಗ್ರಿ ಅಥವಾ ನಲವತ್ತು ಡಿಗ್ರಿ ಕಡೆ ಇರೋದ್ರಿಂದ ನಾರ್ತ್ ಈಸ್ಟ್ ಡಿಫೆಕ್ಟ್ ಆಗಬಹುದು. ಶೌಚಾಲಯ ಅಥವಾ ಸೆಪ್ಟಿಕ್ ಟ್ಯಾಂಕ್ ಉತ್ತರ ಭಾಗದಲ್ಲಿ ಇರಬಾರ್ದು. ಇದು ವಾಸ್ತು ದೋಷವಾಗುತ್ತೆ. ಇದರಿಂದ ಹಣದ ನಷ್ಟ, ಆರೋಗ್ಯ ಸಮಸ್ಯೆ ಎಂದು ಹೇಳುತ್ತಾರೆ. ಉತ್ತರದಲ್ಲಿ ಅತಿಯಾದ ಓಪನ್ ಸ್ಪೇಸ್. ವಾಸ್ತು ಪ್ರಕಾರ ಉತ್ತರದಲ್ಲಿ ಅತಿಯಾಗಿ ತೆರೆದ ಸ್ಥಳ ಇದ್ರೆ ಸ್ಥಿರತೆ ಕಡಿಮೆ ಆಗುತ್ತೆ. ಅಡುಗೆ ಮನೆ ಜಾಗ ಸರಿಯಾಗಿರ್ಬೇಕು. ಅಡುಗೆ ಮನೆ ಯಾವಾಗಲೂ ಸೌತ್ ಈಸ್ಟ್ ಅಂದ್ರೆ ಅಗ್ನಿ ಮೂಲೆಯಲ್ಲಿ ಅಥವಾ ನಾರ್ತ್ ವೆಸ್ಟ್ ಅಂದ್ರೆ ವಾಯು ಮೂಲೆಯಲ್ಲಿ ಇರಬೇಕು. ಅಂದಹಾಗೆ ಈ ತಪ್ಪುಗಳನ್ನ ತಪ್ಪಿಸಬೇಕು. ನಾರ್ತ್ ಈಸ್ಟ್ ದಿಕ್ಕಿನಲ್ಲಿ ಅಡುಗೆ ಮನೆ ಇರುವುದು ಇದು ಅತ್ಯಂತ ದೊಡ್ಡ ದೋಷ. ಒಲೆ ಅಥವಾ ಗ್ಯಾಸ್ ಉತ್ತರದತ್ತ ಇರಿಸುವುದು ತಪ್ಪು. ಅಡುಗೆ ಮಾಡುವಾಗ ಮುಖ ಉತ್ತರದತ್ತ ಇದ್ರೆ ಅದು ಕುಬೇರ ದಿಕ್ಕಿಗೆ ವಿರುದ್ಧ ಎಂದು ಹೇಳುತ್ತಾರೆ. ಅಡುಗೆ ಮನೆಯು ದೇವರ ಮನೆಗೆ ಎದುರಿಗೆ ಇರೋ ಲೇಔಟ್ ಕೂಡ ವಾಸ್ತುವಿನಲ್ಲಿ ತಪ್ಪಾಗಿರುತ್ತೆ. ಇದಕ್ಕೆ ಪರಿಹಾರಗಳು ಏನಪ್ಪಾ ಅಂದ್ರೆ ಅಡುಗೆ ಒಲೆಯನ್ನ ಪೂರ್ವ ಅಥವಾ ಸೌತ್ ಈಸ್ಟ್ ಕಡೆ ತಿರುಗಿಸಿ ಇಡಬೇಕು. ಅಡುಗೆ ಮನೆ ತಪ್ಪು ದಿಕ್ಕಿನಲ್ಲಿದ್ರೆ ಕಾಪರ್ ಸನ್ಪ್ಲೇಟ್ ಅಥವಾ ಅಗ್ನಿಯಂತ್ರವನ್ನು ಉಪಯೋಗಿಸಬಹುದು. ಇದು ಪರಿಹಾರ. ವೆಂಟಿಲೇಷನ್ ಇರಬೇಕು, ಇಲ್ದಿದ್ರೆ ನೆಗೆಟಿವ್ ಎನರ್ಜಿ ಸಂಗ್ರಹವಾಗುತ್ತೆ. ಈಗ ಅತ್ಯುತ್ತಮ ನಾರ್ತ್ ಫೇಸಿಂಗ್ ಲೇಔಟ್ನ ಬಗ್ಗೆ ತಿಳಿಯೋಣ. ನಾರ್ತ್ ಫೇಸಿಂಗ್ ಮನೆ ಕಟ್ಟಬೇಕೆಂದ್ರೆ ಲೇಔಟ್ ಹೀಗಿರಬೇಕು.
ಮುಖ್ಯ ದ್ವಾರ ನಾರ್ತ್ ಈಸ್ಟ್ ಭಾಗದಲ್ಲಿ, ಅದರಲ್ಲೂ ಐದನೇ ಪಾದ ಅಥವಾ ಆರನೇ ಪಾದ ಅತ್ಯುತ್ತಮವಾಗಿರುತ್ತೆ. ಅಡುಗೆ ಮನೆ ಸೌತ್ ಈಸ್ಟ್ ಅಥವಾ north west, master bedroom south west, living room north east, ಶೌಚಾಲಯ ವೆಸ್ಟ್ ಅಥವಾ ನಾರ್ತ್ ವೆಸ್ಟ್, ದೇವರ ಮನೆ ನಾರ್ತ್ ಈಸ್ಟ್, ಮೆಟ್ಟಿಲುಗಳು ಸೌತ್ ಅಥವಾ ವೆಸ್ಟ್ನಲ್ಲಿ ಇರಬೇಕು. ಈ ರೀತಿಯ ವಿನ್ಯಾಸ ಮಾಡಿದ್ರೆ ಮನೆಯಲ್ಲಿ ಸಂಪತ್ತು, ನೆಮ್ಮದಿ ಮತ್ತು ಶಾಂತಿ ತುಂಬಿರುತ್ತೆ. ಈಗ ವಾಸ್ತುಶಾಸ್ತ್ರದ ವೈಜ್ಞಾನಿಕ ದೃಷ್ಟಿಕೋನವನ್ನ ತಿಳಿಯೋಣ. ವಾಸ್ತುಶಾಸ್ತ್ರ ಕೇವಲ ನಂಬಿಕೆಯಲ್ಲ, ಅದರ ಹಿಂದೆ ವೈಜ್ಞಾನಿಕ ಕಾರಣಗಳಿದೆ. ಉತ್ತರ ದಿಕ್ಕು ಸೂರ್ಯನ ಬೆಳಕು ಪ್ರತಿಫಲನದ ದಿಕ್ಕು, ಹೀಗಾಗಿ ಶಕ್ತಿ ಹರಿವಿನಲ್ಲಿ ಸಮತೋಲನ ತರುತ್ತದೆ. ಅಡುಗೆ ಮನೆಗೆ ಸೌತ್ ಈಸ್ಟ್ ಸೂಕ್ತ, ಏಕೆಂದ್ರೆ ಅಲ್ಲಿ ಬೆಳಗಿನ ಸೂರ್ಯನ ಕಿರಣಗಳು ಸಿಗುತ್ತದೆ. ಇದು ನೈಸರ್ಗಿಕವಾಗಿ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುತ್ತದೆ. ಶೌಚಾಲಯಕ್ಕೆ ವೆಸ್ಟ್, ನಾರ್ತ್ ವೆಸ್ಟ್ ಬೆಸ್ಟ್, ಇಲ್ಲಿ ಸರಿಯಾದ ಗಾಳಿಯ ಹರಿವು ಸಿಗುತ್ತದೆ. ಒಟ್ಟಾರೆ ನಾರ್ತ್ ಫೇಸಿಂಗ್ ಮನೆಯನ್ನ ಖರೀದಿಸುವುದಕ್ಕೂ ಮುಂಚೆ ದಿಕ್ಕು ಸರಿ ಇದೆಯಾ, ಅಡುಗೆ ಮನೆಯ ಸ್ಥಾನ ಸರಿ ಇದೆಯಾ ಅನ್ನೋದನ್ನ ಖಂಡಿತ ಪರೀಕ್ಷಿಸಬೇಕು. ಈಗಾಗಲೇ ಮನೆ ಕಟ್ಟಿದ್ರೆ ಸಣ್ಣ ವಾಸ್ತು ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರವನ್ನ ತಂದುಕೊಳ್ಬಹುದು. ಆದರೆ ಲೇಔಟ್ ಅನ್ನು ಆಯ್ಕೆ ಮಾಡುವಾಗ ನಿಖರ ಮಾಹಿತಿ ಇರೋದು ತುಂಬಾ ಮುಖ್ಯವಾಗಿರುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಹಾಗೂ ಕನ್ನಡದಲ್ಲಿ ರಿಯಲ್ ಎಸ್ಟೇಟ್ ಮಾಹಿತಿಗಾಗಿ Vishwavani Property ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.